ನಮಸ್ಕಾರ ಗೆಳೆಯರೇ, ಇವತ್ತಿನ ವಿಡಿಯೋದಲ್ಲಿ ನಾವು ಒಂದು ತುಂಬಾ ಇಂಟ್ರೆಸ್ಟಿಂಗ್ ವಿಷಯದ ಬಗ್ಗೆ ಮಾತಾಡೋಣ. ಇದರಲ್ಲಿ ನಾವು ಭಾರತ ಮತ್ತು ಇಸ್ರೇಲ್ ಸಂಬಂಧ ಎಷ್ಟು ಮುಖ್ಯ ಮತ್ತು ಇಸ್ರೇಲ್ ಭಾರತಕ್ಕಾಗಿ ಯಾಕಿಷ್ಟು ದೊಡ್ಡ ನಿರ್ಧಾರ ತೆಗೆದುಕೊಂಡಿದೆ ಅಂತ ನೋಡೋಣ. ಗೆಳೆಯರೇ, ಇಸ್ರೇಲ್ಗೆ ನ್ಯಾಚುರಲ್ ರಿಸೋರ್ಸಸ್ ಅಂದ್ರೆ ಪೆಟ್ರೋಲ್, ಗ್ಯಾಸ್, ಖನಿಜಗಳು ಜಾಸ್ತಿ ಇಲ್ಲ. ಆದ್ರೂ ಅದು ಜಗತ್ತಿನ ಒಂದು ಪವರ್ಫುಲ್ ದೇಶ. ಇದು ಹೇಗೆ ಸಾಧ್ಯ? ಇದರ ಹಿಂದಿನ ಕಾರಣವೇನು? ಇವೆಲ್ಲವನ್ನ ಇವತ್ತಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಇದರ ಜೊತೆಗೇನೆ ಭಾರತಕ್ಕೆ ಇದರಿಂದ ಹೇಗೆ ಲಾಭ ಆಗ್ತದೆ ಅಂತ ನೋಡೋಣ. ಸೊ ಅದಕ್ಕಾಗಿ ಇಂಟ್ರೆಸ್ಟಿಂಗ್ ಮಾಹಿತಿಯನ್ನ ಕೊನೆವರೆಗೂ ನೋಡಿ ಹಾಗೂ ವಿಡಿಯೋನ ಲೈಕ್ ಮಾಡುತ್ತಾ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದನ್ನ ಮರೆಯದಿರಿ. ಸೊ ಗೆಳೆಯರೇ, Israel ಒಂದು ಚಿಕ್ಕ ದೇಶ. ಅದರ ಹತ್ತಿರ ಪೆಟ್ರೋಲ್, ಗ್ಯಾಸ್ ಅಥವಾ ಬೇರೆ ದೊಡ್ಡ ನೈಸರ್ಗಿಕ ಸಂಪತ್ತುಗಳಿಲ್ಲ. ಆದರೂ ಅದು ಜಗತ್ತಿನಲ್ಲಿ ಪ್ರಬಲ ದೇಶವಾಗಿ ಹೊರಹೊಮ್ಮಿದೆ. ಯಾಕಂದ್ರೆ ಇಸ್ರೇಲ್ನ ದೊಡ್ಡ ಶಕ್ತಿ ಅದರ ಹ್ಯೂಮನ್ ರಿಸೋರ್ಸ್ ಅಂದ್ರೆ ಮಾನವ ಸಂಪನ್ಮೂಲ, ಟೆಕ್ನಾಲಜಿ ಮತ್ತು ಮಿಲಿಟರಿ ಇನೋವೇಷನ್ಸ್. ಗೆಳೆಯರೆ, ಇವತ್ತಿನ ಜಗತ್ತಿನಲ್ಲಿ ಈ ಟೆಕ್ನಾಲಜಿ ಇದ್ದವನೇ ರಾಜ. ನ್ಯಾಚುರಲ್ ರಿಸೋರ್ಸಸ್ ಇದ್ದರೂ ಟೆಕ್ನಾಲಜಿ ಇಲ್ಲದೆ ಅದನ್ನು ಸರಿಯಾಗಿ ಬಳಸಿಕೊಳ್ಳುವುದಕ್ಕೆ ಆಗುವುದಿಲ್ಲ. ಮಿಡಲ್ ಈಸ್ಟ್ ಮತ್ತು ಆಫ್ರಿಕಾ ದೇಶಗಳಲ್ಲಿ ನ್ಯಾಚುರಲ್ ರಿಸೋರ್ಸ್ನ ಭಂಡಾರ ಇದೆ, ಆದರೂ ಟೆಕ್ನಾಲಜಿ ಇಲ್ಲದಿರುವುದರಿಂದ ಚೀನಾ ಮತ್ತು ಪಾಶ್ಚಿಮಾತ್ಯ ದೇಶಗಳು ಅದರ ಲಾಭ ಪಡಿತಾ ಇವೆ. ಆದರೆ ಇಲ್ಲಿ ಈ ಇಸ್ರೇಲ್ ಹತ್ತಿರ ಟೆಕ್ನಾಲಜಿ ಇದೆ, ಅದಕ್ಕೆ ಅದು ಇಷ್ಟು ಪ್ರಭಾವಶಾಲಿಯಾಗಿದೆ. ಹಾಗೂ ಇಸ್ರೇಲ್ ಭಾರತದ ಒಂದು ತುಂಬಾ ನಂಬಿಕಸ್ಥ ಸ್ನೇಹಿತ. ಭಾರತದ ವಿರುದ್ಧ ಈ ಪಾಕಿಸ್ತಾನ ಮತ್ತು ಚೀನಾ ಏನಾದರೂ ಮಾಡಿದ್ರೆ ಇಸ್ರೇಲ್ ನಮ್ಮ ಜೊತೆ ಗಟ್ಟಿಯಾಗಿ ನಿಲ್ಲತ್ತೆ. ಹಾಗೂ ಈಗ ಭಾರತದ ಆಪ್ತ ಮಿತ್ರ ಇಸ್ರೇಲ್ ಭಾರತಕ್ಕೆ ಒಂದು ದೊಡ್ಡ ಆಫರ್ ಅನ್ನ ಕೊಟ್ಟಿದೆ. ಅದೇನು ಅಂದ್ರೆ ಭಾರತದ ಜೊತೆ ಸೇರಿ ಅಡ್ವಾನ್ಸ್ಡ್ ಮಿಲಿಟರಿ ಟೆಕ್ ಪ್ಯಾಕ್ಟ್ ಮಾಡುವುದಾಗಿ ಘೋಷಿಸಿದೆ. ಅಡ್ವಾನ್ಸ್ಡ್ ಅಂದ್ರೆ ಮುಂದಿನ ಪೀಳಿಗೆಯ ಅತ್ಯಾಧುನಿಕ ತಂತ್ರಜ್ಞಾನಗಳು. ಮಿಲಿಟರಿ ಟೆಕ್ ಅಂದ್ರೆ ಸೇನಾ ತಂತ್ರಜ್ಞಾನ. ಉದಾಹರಣೆಗೆ ಮಿಸೈಲ್ ಡಿಫೆನ್ಸ್, ಮಿಸೈಲ್ ಟೆಕ್ನಾಲಜಿ ಮತ್ತು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಆಧಾರಿತ ಭವಿಷ್ಯದ ಎಲೆಕ್ಟ್ರಾನಿಕ್ ವಾರ್ಫೇರ್. ಪ್ಯಾಕ್ಟ್ ಅಂದ್ರೆ ಒಪ್ಪಂದ ಅಥವಾ ಮೈತ್ರಿ. ಭಾರತ ಮತ್ತು ಇಸ್ರೇಲ್ ಮಧ್ಯೆ ಈಗಾಗಲೇ ರಕ್ಷಣಾ ಸಂಬಂಧ ತುಂಬಾ ಗಟ್ಟಿಯಾಗಿದೆ. ಆದರೆ ಈಗಿನ ಗುರಿ ರಕ್ಷಣಾ ಸಂಬಂಧವನ್ನು ಗಟ್ಟಿಯಾಗಿ ಇಟ್ಟುಕೊಳ್ಳುವುದು ಅಷ್ಟೇ ಅಲ್ಲದೆ ಭವಿಷ್ಯದ ಯುದ್ಧಗಳಿಗೆ ಬೇಕಾದ ದೊಡ್ಡ ಪ್ರಮಾಣದ ಅತ್ಯಾಧುನಿಕ ಶಸ್ತ್ರಾಸ್ತ್ರಗಳನ್ನು ಒಟ್ಟಾಗಿ ತಯಾರು ಮಾಡುವುದು. ಇತ್ತೀಚೆಗೆ ಇರಾನ್ ಜೊತೆ ನಡೆದ ಯುದ್ಧದಲ್ಲಿ ಈ ಇಸ್ರೇಲ್ಗೆ ಒಂದು ವಿಷಯ ಗೊತ್ತಾಗಿದೆ. ಅದು ತನ್ನ ಮಿಲಿಟರಿ ತಯಾರಿ ಕೇವಲ ನಿಖರ ಮತ್ತು ಅತ್ಯಾಧುನಿಕವಾಗಿದ್ದರೆ ಸಾಲದು, ಅದು ದೊಡ್ಡ ಪ್ರಮಾಣದಲ್ಲಿ ಇರಬೇಕು ಅಂತ. ಫಾರ್ ಎಕ್ಸಾಂಪಲ್ ಹೇಳುವುದಾದ್ರೆ ನೂರು ಕ್ಷಿಪಣಿ ಉತ್ಪಾದನಾ ಸಾಮರ್ಥ್ಯವನ್ನ ಸಾವಿರಕ್ಕೆ ಹೆಚ್ಚಿಸಬೇಕು ಅಂತ. ಆದರೆ ಗೆಳೆಯರೇ, ಇಸ್ರೇಲ್ ಒಂದು ಚಿಕ್ಕ ದೇಶ. ಭೂಮಿ ಮತ್ತು ಸಂಪನ್ಮೂಲಗಳ ಕೊರತೆ ಇರುವುದರಿಂದ ಅದರ ಉತ್ಪಾದನಾ ಸಾಮರ್ಥ್ಯ ಕಡಿಮೆ ಇದೆ. ಅದಕ್ಕೆ ಇಸ್ರೇಲ್ ತಾನೇ ತಯಾರಿಸಿದ ಶಸ್ತ್ರಾಸ್ತ್ರಗಳನ್ನು ಅಮೆರಿಕಾದ ಫ್ಯಾಕ್ಟರಿಗಳಲ್ಲಿ ಪ್ರೊಡಕ್ಷನ್ ಮಾಡ್ತದೆ. ಆದರೆ ಅಮೆರಿಕ ಯಾವಾಗಲೂ ಅದನ್ನು ತನ್ನ ನಿಯಂತ್ರಣದಲ್ಲಿ ಇಟ್ಟುಕೊಳ್ಳುತ್ತದೆ. ಸೊ ಇದೇ ಕಾರಣಕ್ಕೆ ಈಗ ಇಸ್ರೇಲ್ ಈ ಅಮೆರಿಕದ ಮೇಲೆ ಅವಲಂಬಿತವಾಗದೆ ಭಾರತದ ಜೊತೆ ಸೇರಿ ಶಸ್ತ್ರಾಸ್ತ್ರಗಳನ್ನು ತಯಾರಿಸುವುದಕ್ಕಾಗಿ ನಿರ್ಧರಿಸಿದೆ. ಇದರಿಂದ ಯಾವುದೇ ಸಮಯದಲ್ಲಿ ಯಾವುದೇ ಸಂಕಷ್ಟ ಬಂದರೂ ಇಸ್ರೇಲ್ಗೆ ಆಯ್ಕೆಗಳು ಇರ್ತವೆ. ಸೊ ಈಗ ಈ ಒಪ್ಪಂದದಿಂದ ಭಾರತಕ್ಕೂ ದೊಡ್ಡ ಲಾಭ ಆಗುತ್ತೆ. ಇಸ್ರೇಲ್ನಿಂದ ಅತ್ಯಾಧುನಿಕ ತಂತ್ರಜ್ಞಾನ ನಮ್ಮ ಕೈಗೆ ಬರುತ್ತೆ ಹಾಗೂ ಇದು ನಮ್ಮ ದೇಶದ ರಕ್ಷಣಾ ವಲಯದಲ್ಲಿ ದೊಡ್ಡ ಕ್ರಾಂತಿ ತರಲಿದ್ದು, ಈ ಸುದ್ದಿ ನಮ್ಮ ವೈರಿಗಳಿಗೆ ಖಂಡಿತವಾಗಿ ಜೀರ್ಣವಾಗಲ್ಲ.